ಇದು ಮೊದಲನೇ ಅಧ್ಯಾಯ ನೋಡೋದಾದ್ರೆ ಇದನ್ನ ಅರ್ಜುನ ವಿಷಾದ ಯೋಗ ಅಂತ ಹೇಳ್ತೀವಿ. ತತ್ವಶಾಸ್ತ್ರವನ್ನ ನಾಟಕೀಯವಾಗಿ ವರ್ಣಿಸುವ ಶೈಲಿಯನ್ನ ನಮ್ಮ ಪುರಾತನ ಹಿಂದೂಗಳಷ್ಟು ಯಶಸ್ವಿಯಾಗಿ ಬಳಸಿದವರು ಇನ್ಯಾರೂ ಇಲ್ಲ ಅಂತ ಹೇಳಬೇಕು. ಎಷ್ಟು ನಾಟಕೀಯವಾಗಿ ಬಳಸಿದ್ದಾರೆ, ಆ ಕಲ್ಪನೆ ಮಾಡಬೇಕು. ಭಗವದ್ಗೀತೆ ಬಂದಂತಹ ಸ್ಥಾನ ಎಲ್ಲಿ ಬಂತು ಅನ್ನುವಂಥದ್ದನ್ನು ಎಷ್ಟು ನಾಟಕೀಯವಾಗಿ ಹೇಳುವಂಥದ್ದು. ಹಿಮಾಲಯದ ಶಾಂತ ಪ್ರದೇಶದಲ್ಲಿ ಕೂತು ಗುರುಗಳು ಶಿಷ್ಯರಿಗೆ ಹೇಳಿದಂತಹ ಉಪನಿಷತ್ತಿನ ಸಂವಾದವನ್ನ, ಅದರ ಸಾರವನ್ನ ಹೇಳಿದ್ದೆಲ್ಲಿ ಅಂತ. ಒಂದು ಕಡೆ 11 ಅಕ್ಷೋಹಿಣಿ, ಇನ್ನೊಂದು 7 ಅಕ್ಷೋಹಿಣಿ, ಎರಡೂ ಸೈನ್ಯ ನಿಂತ್ಕೊಂಡಿದ್ದಾವೆ, ಎದುರು ಬದರಾಗಿ ನಿಂತ್ಕೊಂಡಿದ್ದಾವೆ. ರಣಕೋಲಾಹಲ, ರೋಷಗಳ ಮೇಲಿದ್ದಾವೆ, ವಿಪರೀತ ಸಿಟ್ಟಿದೆ. ಈ 13 ವರ್ಷ ಕೂತ್ಕೊಂಡಿದ್ದೆ ಒಳಗಡೆ ಸಿಟ್ಟು, ಅದೆಲ್ಲ ಹಾರು ಯುದ್ಧಕ್ಕೆ ಹೋಗಬೇಕು. ಆ ಮಧ್ಯದಲ್ಲಿ ಭಗವದ್ಗೀತೆ ಬರ್ತದೆ ನೋಡಿ. ಉಪನಿಷತ್ತು ಬಂದದ್ದು ಹಿಮಾಲಯದ ಶಾಂತ ಪರ್ವತದ ಕಣಿವೆಗಳಲ್ಲಿ ಗುರು ಶಿಷ್ಯರ ಸಂವಾದದ ಮೂಲಕ ಬಂದಿದ್ರೆ, ಅದೇ ತತ್ವವನ್ನ, ಅದರ ವಿಚಾರವನ್ನ ಹೇಳಿದ್ದು ಈ ರಣಕೋಲಾಹಲದಲ್ಲಿ ಹೇಳುವಂಥದ್ದು. ಯಾಕೆ ಹೇಳಿದ್ರು ರಣಕೋಲಾಹಲದಲ್ಲಿ ಹೇಳೋದಕ್ಕಂದ್ರೆ ಕಾರಣ ಇಷ್ಟೇನೆ, ನಾವು ಅದನ್ನು ಸಾಂಕೇತಿಕವಾಗಿ ತಗೋತೇವೆ. ಸಾಂಕೇತಿಕವಾಗಿ ಅದು ನಿಜವಾಗ್ಲೂ ಯುದ್ಧ ಆದರೂ ಕೂಡ ನಮ್ಮ ಹೃದಯದಲ್ಲಿ ಕ್ಷಣ ಅನುಕ್ಷಣ ಯುದ್ಧ ಆಗ್ತಾ ಇದೆ ಅಂತನ್ನುವಂಥದ್ದು. ಇನ್ನೊಂದು ಕಡೆ ಬಹಳ ಚರ್ಚೆ ಆಗಿತ್ತು, ಕೃಷ್ಣ ಎಲ್ಲ ಬಿಟ್ಟು ಅರ್ಜುನನಿಗೆ ಯಾಕೆ ಹೇಳ್ದ ಅಂತ. 5 ಜನ ಇದ್ರು ಅವನ ಜೊತೆಗೆ ಪಾಂಡವರು. ಏನು ಹೇಳಿದ್ರು ಕೇಳ್ಬಿಡ್ತೇನೆ ಅಂತ ಕೈ ಮುಕ್ಕೊಂಡು ಕೂತ್ಕೊಂಡಂತ ಧರ್ಮರಾಜ ಇದ್ದ. ನೀ ಏನು ಹೇಳಿದ್ರು ಕೇಳ್ತೇನಪ್ಪ ಹೇಳು ಅಂತ ಕೇಳುವಂತ ಧರ್ಮರಾಜ ಇದ್ದ. ಮಹಾಜ್ಞಾನಿಯಾದಂಥ ಭೀಮ ಇದ್ದ. ಮುಂದಾಗೋದಂತ ತಿಳ್ಕೊಳ್ಳುವಂಥ ನಕುಲ ಇದ್ದ. ದಾರ್ಶನಿಕನಾದಂಥ ಸಹದೇವ ಇದ್ದ. ಮಹಾಜ್ಞಾನಿಯಾದಂಥ ಸಹದೇವ ಇದ್ದ. ಇವ್ರೆಲ್ಲರನ್ನು ಬಿಟ್ಟು ಅರ್ಜುನನಿಗೆ ಯಾಕೆ ಹೇಳಿದ ಕೃಷ್ಣ ಅಂತ. ಅದಕ್ಕೊಂದು ಕಡೆ ಎಲ್ಲೋ ಬರೆದಿದ್ದೆ ನಾನು, Arjuna represents a typical 20th century man ಅಂತ. ಪಕ್ಕ 20 ಅಥವಾ 21ನೇ ಶತಮಾನದ ಮನುಷ್ಯನನ್ನ ಪ್ರತಿನಿಧಿಸ್ತಾನೆ ಅರ್ಜುನ. ಹ್ಞೂ ಅಂತಾನೆ ಅನ್ನೋಲ್ಲ, ನಂಬುತ್ತಾನೆ ನಂಬೋಲ್ಲ. ಅವನು ನೋಡಿ ಒಂದು ವರ್ಷ ಹೋಗಿ ತೀರ್ಥಯಾತ್ರೆ ಮಾಡ್ಕೊಂಬಾರಯ್ಯ ಅಂದ್ರೆ 3 ಮದುವೆ ಮಾಡ್ಕೊಂಬಂದ. ಅವನು ಅರ್ಜುನ ಇರೋದೇ ಹಾಗೆ. ಭಗವದ್ಗೀತೆ ಕೇಳಿಸ್ಕೊಂಡು 18 ದಿವಸ ಮುಗುದಿಲ್ಲ, ಇನ್ನು ಮತ್ತೆ ಮೋಹ ಬಂದ್ಬಿಡ್ತು ಅವನಿಗೆ. ಕಡೆ ದಿವಸ ಯುದ್ಧ ಮುಗಿದಾಗ ಅವನಿಗೆ ನಾನು ಗೆದ್ದಿದ್ದೇನೆ ಯುದ್ಧ ಅಂತ ಗೆದ್ದಿದ್ದೀನಿ. ಎಷ್ಟಿದ್ರು ಡ್ರೈವರ್ ತಾನೆ ಅರ್ಜುನ, ಕೃಷ್ಣ ಅರ್ಜುನ. ಕೃಷ್ಣ ಏನ್ ಮಾಡಬೇಕು, ಡ್ರೈವರ್ ಆದವರು ಮೊದಲು ಅವ್ರು ಇಳಿದು ಬಾಗಿಲು ತೆಗಿಬೇಕು, ಒಳಗೆ ಕೂತಾರು ಇಳಿಸೋದಕ್ಕೆ ಅಂತಾನೆ. ಪ್ರತಿ ದಿವಸ ನನ್ನ ಇಳಿ ಅಂತೀಯ ನೀನು, ನೀನು ತಾನೇ ಸಾರಥಿ, ನೀನು ಒಂದ್ಸಲ ಇಳಿದು ಬಾಗಿಲು ತೆಗಿಬೇಕು, ನಾನು ಇಳಿತೀನಿ ಅಂತಾನೆ. ಕೃಷ್ಣ ಅಂತಾನೆ, ಸುಮ್ಮನಿರಯ್ಯ, ಇಳಿದು ಹೋಗಿ ಒಳಗಡೆ ನೀನು ಅಂತ. ಇಳಿದು ಒಳಗಡೆ ಹೋದ ತಕ್ಷಣ ಕೃಷ್ಣ ಬಂದು ತನ್ನ ರಥದ ಚಿಮ್ಮಟಿಗೆಯನ್ನು ಎಸೆದಾಗ ಅದು ಅಗ್ನಿರಥ, ಅದು ಭಗ್ಗಂತ ಬೆಂಕಿ ಹತ್ಕೊಂಡು ಉರಿದು ಹೋಗ್ಬಿಡುತ್ತದೆ. ಆಗ ಕೃಷ್ಣ ಕೇಳ್ತಾನೆ, ನೀನು ಒಳಗೆ ಕೂತಿದ್ರೆ ಏನಾಗ್ತಿತ್ತು ಅಂತ. ನಾನು ಒಳಗಿದ್ದೆ, ಮೇಲೆ ಹನುಮಂತ ಇದ್ದ ಅಂತ ಉಳಿದಿತ್ತಿದು. ಅದು ಎಷ್ಟು ಶಕ್ತಿ ಆಯುಧಗಳು ನಟ್ಟಿತ್ತು ಅದರೊಳಗೆ, ಅಸಾಧ್ಯ ಮಂತ್ರದ ಅಸ್ತ್ರಗಳು ನಟ್ಕೊಂಡಿತ್ತು ಅದರೊಳಗೆ. ನಾನು ಒಳಗಿದ್ದೆ, ಮೇಲೆ ಆಂಜನೇಯ ಇದ್ದ ಅಂತ ಉಳಿದಿತ್ತದು. ಆಂಜನೇಯ ಹಾರಿ ಹೋದ, ನಾನು ಕೆಳಗೆ ಬಂದು ಕೈ ಬಿಟ್ಟೆ, ನೀ ಒಳಗಿದ್ರೆ ಏನಾಗ್ತಿತ್ತು ಅಂದ್ರೆ 18 ದಿವಸದಲ್ಲಿ ಭಗವದ್ಗೀತೆ ಮರೆತು ಹೋಗಿತ್ತು ಅವನಿಗೆ. ನಮಗೆ ಮರೆಯೋದೇನು ದೊಡ್ಡದಲ್ಲ. ಅಂದ್ರೆ ಅರ್ಜುನ ಹೇಗಿದ್ದಾನೆ ಅಂದ್ರೆ ಅವನಿಗೆ ಭೋಗಾಪೇಕ್ಷೆ ಉಂಟು, ಒಂದೊಂದ್ಸಲ ಸಡನ್ ನಿರಾಕರಣೆ ಬಂದ್ಬಿಡ್ತದೆ. ಒಂದೊಂದ್ಸಲ ನಾನೇ ವೀರ, ನನ್ನಂಥ ವೀರ ಯಾರೂ ಇಲ್ಲ ಅಂತ ಹೇಳ್ಕೋತಾ, ಇನ್ನೊಂದ್ಸಲ ನನ್ನ ಕೈಲಿ ಏನೂ ಆಗಲ್ಲ ಅಂತ ಕೂತ್ಕೋತಾನೆ. ನಮ್ಮ ಹಾಗೇನೆ, ಥೇಟ್ ನಮ್ಮ ಹಾಗೇನೆ ಅವನು. ಬಡಾಯಿ ಕೊಚ್ಕೊಳ್ಳೋದಕ್ಕೆ ಮಿತಿ ಇಲ್ಲ. ಒಂದೊಂದ್ಸಲ ಪೂರ್ತಿ ತಯಾರಿ ಮಾಡ್ಕೊಂಡು ಹೋಗಿರ್ತಾನೆ, ಅಲ್ಲಿ ಹೋಗಿ ಬೇಡ ಅಂತ ಬಿಟ್ಟು ಬಂದ್ಬಿಡ್ತಾನೆ. ಇದಾಗಿರುವಂಥ ಅರ್ಜುನ. ಅದಕ್ಕೆ ಕೃಷ್ಣನಿಗೆ ಬಹುಶಃ ಅರ್ಥ ಆಯಿತು, ಅರ್ಜುನನಿಗೆ ಹೇಳಿದ್ರೆ ಒಂದು 16,000 ವರ್ಷ ನಡೀತದೆ ಇದು ಅಂತ. ಅದಕ್ಕೆ ಹುಡುಕಾಡಿ ಅರ್ಜುನನಿಗೆ ಹೇಳಿದ್ದಾನ ಅವನು ಸರಿಯಾಗಿದ್ದಾನೆ ಅಂತ, 20th century man. ಅದನ್ನ ಅವನು ಹೇಳುವಾಗ ಶುರು ಆಗೋದು ಹೇಗಿದೆ ನೋಡಿ. ಧೃತರಾಷ್ಟ್ರ ಹೇಳುವಂಥ ಮಾತು ಇದು ನನಗೆ ಬಹಳ ಇಷ್ಟವಾದಂಥದ್ದು. ಎಷ್ಟು ಸಾಂಕೇತಿಕವಾಗಿ ಮಾಡ್ತದೆ. ನಮ್ಮ ಧರ್ಮ ಗ್ರಂಥ ಅಂತೀವಿ, ಜೀವನ ಧರ್ಮ ಗ್ರಂಥ ಅಂತ ಹೇಳ್ತೀವಿ ಭಗವದ್ಗೀತೆಯನ್ನ. ಆದರೆ ಎಷ್ಟು ಅದ್ಭುತವಾಗಿ ಶುರು ಆಗ್ತದೆ ಅದು ಅಂತ. ಮೊದಲು ಶುರು ಆಗೋದೇ ಧೃತರಾಷ್ಟ್ರ ಉವಾಚ ಅಂತ ಶುರು ಆಗೋದು. ಕುರುಡನೇ ಮಾತಾಡೋದು ಮೊದಲು. ನಾವೇ ಕುರುಡರು. ಈಗ ಅವನು ದೈಹಿಕವಾಗಿ ಕುರುಡನಾಗಿದ್ದ, ಅಂಧನಾಗಿದ್ದ ಧೃತರಾಷ್ಟ್ರ. ಅದರ ಜೊತೆಗೆ ಅತೀವ ಮೋಹದಿಂದ ಆಧ್ಯಾತ್ಮಿಕವಾಗಿಯೂ ಕುರುಡನಾಗಿದ್ದ. ಮತ್ತು ಅವನ ಹೆಸರೇ ಧೃತರಾಷ್ಟ್ರ. ಹೆಸರು ಕೂಡ ತುಂಬಾ ಸಾಂಕೇತಿಕವಾದದ್ದು. ರಾಷ್ಟ್ರ ಹಿಡ್ಕೊಂಡು ಕೂತ್ಬಿಟ್ಟಿದ್ದಾನ ಅವನು, ಧೃತರಾಷ್ಟ್ರ, ಬಿಡಲ್ಲ ಅಂತ. ಎಷ್ಟೋ ಜನ ಕುರ್ಚಿ ಹಿಡ್ಕೊಂಡಿರಲ್ವಾ, ಹಾಗೆ ಅವನು ಬಿಡಲ್ಲ ಅಂತ ಗಟ್ಟಿ ಹಿಡ್ಕೊಂಡು ಕೂತಿದ್ದ. ಅವನು ಹೇಳ್ತಾನೆ, ಮೊದಲನೇ ಪ್ರಶ್ನೆ ಎಷ್ಟು ಚೆನ್ನಾಗಿದೆ ನೋಡಿ. ಆದರೆ ಭಗವದ್ಗೀತೆ ಸಾರ ನನಗನ್ನಿಸಿದ್ದು ಎಷ್ಟು ಅದ್ಭುತವಾಗಿದ್ದು ಅಂದ್ರೆ, ಮೊದಲನೇ ಪ್ರಶ್ನೆ ಕುರುಡ ಕೇಳುವಂಥದ್ದು, ಕೊನೆಗೆ ಬರುವಂಥದ್ದು ಅರ್ಜುನ ಹೇಳ್ತಾನೆ, ನಷ್ಟೋ ಮೋಹ ಸ್ಮೃತಿರ್ಲಬ್ಧ ಅಂತ. ನನ್ನ ಮೋಹ ಎಲ್ಲ ಹೋಯ್ತು, ನನಗೆ ನಾನು ಯಾರು ಅನ್ನೋದರ ಜ್ಞಾನ ನನಗಾಯ್ತು ಅಂತ ಹೇಳ್ತಾನೆ. ಅಂದ್ರೆ ಇಡೀ ಭಗವದ್ಗೀತೆಯ ಸಂದೇಶ ಏನು ಅಂದ್ರೆ ಮೋಹದಿಂದ ಪಾರಾಗೋದು ಹೇಗೆ ಅಂತ. ಮೋಹದಿಂದ ಪಾರಾದ್ರೆ ಮೋಕ್ಷದ ಬಾಗಿಲಲ್ಲೇ ನಿಂತಿದ್ದೀವಿ. ಆದ್ದರಿಂದ ಮೋಹವನ್ನು ಪಾರಾಗುವಂಥ ಬಗೆ ಜೀವನ ಧರ್ಮ ಯೋಗ. ಆದರೆ ಅದನ್ನು ದಾಟೋದ್ರಿಂದ ಮೋಕ್ಷದಲ್ಲಿ ನಿಂತ್ಕೊಂಡಿದ್ದೀರಿ. ಮೋಹದಿಂದ ಪಾರಾದರೆ ಮೋಕ್ಷ ಅಂತ ಹೇಳಬೇಕು. ಮೊದಲನೇ ಮಾತು ನೋಡಿ ಹೇಗಿದೆ ಹೌದು, ಅದು ನಮ್ಮ ಮಾತು ಹೌದೇನೋ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುಯುತ್ಸವ ಮಾಮಕ ಪಾಂಡವಾಶ್ಚೈವ ಕಿಂ ಕುರ್ವತ ಸಂಜಯ. ಮಾಮಕ ಅಂಡರ್ಲೈನ್ ಮಾಡ್ಕೋಬೇಕಾದದ್ದು ಅದು.
ಎಷ್ಟು ಚೆನ್ನಾಗಿ ಹೇಳ್ತಾನೆ ಸಂಜಯ, ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಯುದ್ಧ ಸನ್ನದ್ಧರಾಗಿ ನಿಂತಿದ್ದಾರಲ್ಲ ಪಾಂಡುಪುತ್ರರು ಮತ್ತು ನನ್ನವರು ಏನು ಮಾಡಿದರು? ಪಾಂಡುಪುತ್ರರು ನನ್ನವರು ಅನ್ನೋಲ್ಲ ಅವನು, ಪಾಂಡುಪುತ್ರರು ಮತ್ತು ನನ್ನವರು ಏನ್ ಮಾಡಿದ್ರು ಅಂದ್ರೆ ಪಾಂಡುವಿನ ಮಕ್ಕಳು ನನ್ನವರಲ್ಲ ಅಂತ ಡಿಕ್ಲೇರ್ ಮಾಡ್ದಂಗೆ ಆಯ್ತು ಅವನು. ಪಾಂಡುಪುತ್ರರು ಏನ್ ಮಾಡಿದ್ರು ಮತ್ತು ನನ್ನವರು ಏನ್ ಮಾಡಿದ್ರು, ಈ ನನ್ನವರು ಅಂಡರ್ಲೈನ್ ಮಾಡಬೇಕು. ಈ ಮೋಹ ಇದೆಯಲ್ಲ ನಮ್ಮನ್ನು ಅಂಧರನ್ನಾಗಿ ಮಾಡಿಬಿಡ್ತದೆ ಅಂತ. ಧೃತರಾಷ್ಟ್ರ ಬರೀ ಹುಟ್ಟಿನಿಂದ ಮಾತ್ರ ಕುರುಡ ಅಲ್ಲ, ಮೋಹದಿಂದ ಮಾತ್ರ ಆದಂಥ ಕುರುಡ. ಈ ಕಗ್ಗದ ಪೀಠಿಕೆ ತಗೋಬೇಕು ನೀವು. ಕಗ್ಗದ ಪೀಠಿಕೆ ಆದಂಥ ಸೋಮಿಯ ಪತ್ರ ಅಂತಿದೆಯಲ್ಲ, ಮೊದಲಿಂದ ಬರುವಂತಹದ್ದು ಸೋಮಿಯ ಕಥೆ ಅಂತ ಬರೀತಾರೆ ಡಿವಿಜಿ. ಆ ಸೋಮಿಯ ಕಥೆಯೊಳಗೂ ಎಷ್ಟು ಚಂದ ಬರ್ತದೆ ಗೊತ್ತಾ? ಅದರ ಪೀಠಿಕೆ ಹೇಗೆ ಮೊದಲನೇ ಶ್ಲೋಕದಲ್ಲಿ ಮೋಹ ಬಂದಂಥ ಧೃತರಾಷ್ಟ್ರ ಮಾತಾಡ್ತಾನೋ ಅಂಥ ಮೋಹ ಅಲ್ಲ ಇದು, ಬಟ್ ಮೋಹ ಇದೆ. ಅಲ್ಲಿ ಸೋಮಿಯ ಸೋದರ ಮಾವ, ತಮಗೆ ಕಥೆ ಎಲ್ಲ ಗೊತ್ತು ಅಂತ ಕೊಟ್ಕೊಂಡಿದ್ದೀನಿ. ಸೋದರ ಅಳಿಯನ್ನು ಬೆಳೆಸಿದಂಥ ಗುರು ಇದ್ದಾನಲ್ಲ, ತಿಮ್ಮ ಗುರು, ಮಗನ ಮೊಮ್ಮಗನ್ನ ತಂಗಿ ಮಗನ್ನ ಶಾಲೆ ಕಳಿಸಿದ್ದಾರೆ, ಹಾಸ್ಟೆಲ್ಗೆ ಹೋಗಿದ್ದಾನೆ. ಪ್ರೀತಿ ತಡೆಯೋಕ್ಕಾಗ್ತಾ ಇಲ್ಲ, ನೋಡ್ಕೊಂಡ್ ಬರ್ಬೇಕು ಸೋದರ ಅಳಿಯನ್ನ ಅಂತ ಹೋಗ್ತಾನೆ. ನಡ್ಕೊಂಡು ಹೋಗ್ತಾನೆ, ದೂರ ಹೋಗಿ ಆ ಶಾಲೆಗೆ ನೋಡ್ತಾನೆ, ಹುಡುಗ ಆಟ ಆಡ್ತಿರ್ತಾನೆ. ಏನೋ ಹೊಸ ಹುಡುಗ ಆಗ್ಬಿಟ್ಟ ನಮ್ಮ ಹುಡುಗ ಈಗ ಅಂತ ಅನ್ಕೋತಾನೆ. ಏನೋ ನಮ್ಮನ್ನು ಮರ್ತಂಗ ಅನ್ಸುತ್ತೆ ಅಂತ ಅನ್ಸುತ್ತೆ. ಮನೆಗೆ ಹಾಸ್ಟೆಲಿಗೆ ಬಂದ್ಮೇಲೆ ಊಟ ಮಾಡಿ ಬರ್ತಾನೆ ಹುಡುಗ. ಹಾಸ್ಟೆಲ್ಗೆ ಹೋಗಿ ಇಬ್ಬರು ಕೂತ್ ಮಾತಾಡ್ತಾರೆ, ಮಾವ ಸೋದರಳಿಯ. ಆಗ ಅನಿಸ್ತತೆ, ಸೋಮಿ ಬದಲು ಆಗಿಲ್ಲ, ಅಲ್ಲೇನೋ ಹೊಸ ವಯಸ್ಸ ಹಾಕೊಂಡಿದ್ದ ಅಷ್ಟೇ ಹುಡುಗರ ಜೊತೆಗೆ, ನಿಜವಾಗ್ಲೂ ಒಳಗೆ ಅವನೇ ಇದ್ದಾನೆ ಅಂತ ಸಂತೋಷ ಆಗತ್ತೆ. ಮತ್ತೆ ರಾತ್ರಿ ಹೊರಟು ಊರಿಗೆ ಬರ್ತಾನೆ. ಊರಿಗೆ ಬಂದ ಮೇಲೆ ಇನ್ನು ಸಾಕು ಇನ್ನು ಅಂತ ತೀರ್ಥಯಾತ್ರೆಗೆ ಹೋಗ್ತಾನೆ. ಅವನು ಹೇಗಿದೆ ನೋಡಿ, ಹೇಗೆ ಬರ್ತಾನೆ ಅಂತ. ಅದ್ರೊಂದು ಸಾಲು ಮುಖ್ಯ ನನಗೆ. ಒಂದು ತಿಂಗಳಾದ ಬಳಿಕ ಅದೊಂದು ದಿವಸ ಸೋಮಿಯ ತಂದೆಗೆ ಒಂದು ಪತ್ರ ಬಂತು. ತಿಮ್ಮ ಗುರುವಿನ ಆಶಯ, ತಿಮ್ಮ ಗುರುದಂತ ಬರೆದಂತ ಪತ್ರ. ಅದರೊಳಾತ ನಿಂದು ಬರೆದನು ಎರಗಿ ಭಾವ ನಡೆಯೋಳು. ನಮಸ್ಕಾರ ಮಾಡಿದ್ದೀನಿ ಭಾವನಿಗೆ ಅಂತ ಹೇಳಿ ಬರೀತಾನೆ. ಇದುವೇ ನನ್ನ ಕಡೆಯ ಬರಹ. ತಿರುಪತಿಗೆ ನಾನು ಬಂದಿಹೆಂ, ತಿರುಪತಿಗೆ ಬಂದ್ಬಿಟ್ಟಿದ್ದೇನೆ. ಮುಂದೆ ನೋಡಿ ಹೇಗಿದೆ, ಎಷ್ಟು ಚೆನ್ನಾಗಿದೆ. ನನಗೆ ಕೆಲಸ ಸಾಕು ಎನ್ನುತ್ತಾ ಮೇಲಕ್ಕೆ ನಾಂ ಬರೆದಿಹೆಂ. ನನಗೇನು ಕೆಲಸ ಸಾಕು ಅಂತ ರಾಜೀನಾಮೆ ಪತ್ರ ಕಳಿಸ್ಬಿಟ್ಟಿದ್ದೇನೆ ಮೇಲಿನವರಿಗೆ. ಋಣದ ರೊಕ್ಕ ಲೆಕ್ಕವೆಲ್ಲ ಶೇಷ ಬಿಡದೆ ಸಲ್ಲಿಸಿಹೆಂ. ನನಗೇನೋ ಜವಾಬ್ದಾರಿ ಇತ್ತಲ್ಲ, ಋಣ ಬಿಡಿಸ್ಕೊಂಡ್ಬಿಟ್ಟಿದ್ದೀನಿ ಅಂತ ಹೇಳಬೇಕಾಗಿದೆ. ಋಣದ ರೊಕ್ಕ ಲೆಕ್ಕವೆಲ್ಲ ಶೇಷ ಬಿಡದೆ ಸಲಹಿಯಂ. ಒಂದು ಪೈಸಾ ಉಳಿಸ್ಕೊಳ್ಳಾರ್ದು ಎಲ್ಲ ಋಣ ಸಾರಿಸ್ಬಿಟ್ಟಿದ್ದೀನಿ. ಮುಂದೆ ಮುಂದೆ ಹೀಗೆ ಯಾತ್ರೆ ಕಾಶಿಗೆಂದು ಮನವ ಮಾಡಿಹೆಂ. ಮುಂದೆ ಕಾಶಿಗೆ ಹೋಗಬೇಕು ಯಾತ್ರೆ ಮಾಡೋದಕ್ಕೆ ಅಂತ ಮನಸ್ಸನ್ನು ತೀರ್ಮಾನ ಮಾಡ್ಕೊಂಡಿದ್ದೇನೆ. ದಂದುಗವೇನು ಏನೂ ಇಲ್ಲ, ದದ್ದುಗ ಎನ್ನೋಳು ಏನೂ ಇಲ್ಲ, ದ್ವಂದ್ವ ದ್ವಂದ್ವ ಅಸಂತೋಷ ತಳಮಳ ಏನೂ ಇಲ್ಲ ನನ್ನ ಮನಸ್ಸೆ. ವ್ಯಸನಕ್ಕಿಲ್ಲ ಕಾರಣಂ, ದುಃಖ ಪಡೋದಕ್ಕೆ ಯಾವ ಕಾರಣನೂ ಇಲ್ಲ. ಸೋಮಿ ಹರೆಯವ ಅಂತ, ಈಗ ಸೋಮಿ ಇದ್ದಾನಲ್ಲ ಹುಡುಗ, ನನ್ನ ಸೋದರಳಿಯ ಹರೆಯ ಬಂದಿದ್ದಾನೀಗ.
ಬಳಿಕ ಹಗುರವಾಯಿತು ಎನ್ನೆದೆ, ಅವನು ನೋಡದೆ ಎದೆ ಹಗುರಾಯಿತು. ಸ್ವಾಮಿ ಕೃಪೆಯಿಂದ ಅವನು ಬೆಳೆದು ಸೊಗವ ಯಶವ ಗಳಿಸುಗೆ. ಇನ್ನು ಭಗವಂತನ ಕೃಪೆಯಿಂದ ಅವನು ಬೆಳೆದು ಸೊಗವನ್ನ ಯಶಸ್ಸನ್ನ ಪಡ್ಕೋತಾನೆ. ಮುಂದಿನ ಮಾತು ನನ್ನ ಮುಖ್ಯ. ಈ ಸೋದರ ಮಾವನಿಗೆ ಮದುವೆ ಆಗಿಲ್ಲ, ತಂಗಿ ಮಗನೇ ತನ್ನ ಕಣ್ಣ ಗೊಂಬೆ ಅಂತ ಕಾಪಾಡ್ಕೊಂಡಿದ್ದಾನೆ, ಅಷ್ಟು ಪ್ರೀತಿಯಿಂದ ಕಾಪಾಡ್ಕೊಂಡಿದ್ದಾನೆ. ಅದಕ್ಕೆ ಬರೀತಾರೆ, ಏನೋ ಮಮತೆ, ಏನೋ ಮೋಹ, ಏನೋ ಋಣದ ಬಂಧನ, ಎನ್ನ ನಿಷ್ಟು ದಿನವು ಕಟ್ಟಿ ನಿಲ್ಲಿಸಿತು ಅವನ ಕಾರಣ. ಎಷ್ಟು ಅದ್ಭುತ ಅನ್ಸುತ್ತಲ್ಲ. ಯಾವ ಸಂಸಾರ ಮದುವೆ ಆಗದೇನೆ ತನ್ನ ತಂಗಿ ಜೊತೆಗಿದ್ದಂಥ ಒಬ್ಬ ಗುರು, ತಿಮ್ಮಗುರು, ಅವನನ್ನು ಹಿಡಿದು ಕಟ್ಟಿ ಹಾಕಿದ್ದು ಸೋದರಳಿಯನ ಬಂಧ, ಪ್ರೀತಿ. ನಿಮಗೆಲ್ಲ ಹಾಗಾಗಿರ್ಬೇಕು, ಎಲ್ರಿಗೂ ಆಗೋದೆ. ಬಹಳ ಅಲ್ಲದೆ ಹೋದರೆ ನೀವು ಬಹಳ ಅಪರೂಪದ ವ್ಯಕ್ತಿಗಳು. ನಿಮ್ಮ ಮೊಮ್ಮಗುನೋ ಮಗುವೋ, ತುಂಬ ಹತ್ತಿರದ ಸಂಬಂಧಿಗಳ ಪುಟ್ಟ ಮಗುವೋ ಹುಟ್ಟಿ ಬೇರೆ ದೇಶಕ್ಕೆ ಹೋಗಿದೆ ಅಂತ ಇಟ್ಕೊಳ್ಳಿ, ಕರ್ಕೊಂಡು ಹೋಗಿದ್ದಾರೆ. ಇಲ್ಲಿ ಕೂತ್ಕೊಂಡು ಚಡಪಡಿಸಿದ್ದಿಲ್ವಾ? ಎಷ್ಟು ಚಡಪಡಿಸಿದ್ದು, ಅದು ಏನು ಫೋಟೋ ಕಳಿಸು ಅಂದದ್ದು, ಅದು ಮಾತಾಡಿದ್ದು, ಅದೇನಾಯ್ತು ಟೇಪ್ ರೆಕಾರ್ಡರ್ ಕಳಿಸು. ಎಲ್ಲೋ 5000 ಕಿಲೋಮೀಟರ್ ದೂರ ಇರುವಂತಹ ದೇಶದಲ್ಲಿದ್ದಂಥ ಮಗು ನಿಮ್ಮನ್ನು ಇಲ್ಲಿಂದ ಚುಂಬಕ ಶಕ್ತಿ ಹಾಗೆ ಎಳೀತದೆ, ಎಳೆಯಲ್ವಾ? ಮನೆಯಲ್ಲಿದ್ದಂಥ ಒಂದು ಜೀವ ನಿಮ್ಮನ್ನು ಎಲ್ಲೋ ಎಳ್ಕೊಂಡ್ಬರ್ತದೆ. ಈ ಬಂಧ ಬಹಳ ಗಟ್ಟಿಯಾದಂಥ ಬಂಧ ಇದು, ಸುಲಭದ ಬಂಧ ಅಲ್ಲ. ಸುಲಭ ಹೇಳೋದು ಸ್ವಾಮಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ ನಾನು. ಅವನ ಕಾರಣ ಕಟ್ಟಿ ನಿಲ್ಲಿಸಿತ್ತು. ಈಗ ಅವನು ದೊಡ್ಡವನಾಗಿದ್ದಾನೆ ಅನ್ಸುತ್ತೆ. ಈಗಳವನು ತನ್ನ ಶಕ್ತಿಯಿಂದ ಬೆಳೆಯತಕ್ಕನು, ಮುಂದೆ ಹೋಗ್ತೀನಿ ನಾನೇ ಅಂತ ಹೇಳ್ತಾರೆ. ಅಂದ್ರೆ ಅಂಥ ತಿಮ್ಮ ಗುರುವಿಗೆ ಕೂಡ ಸೋದರ ಅಳಿಯನ ಬಂಧ ಹಿಡಿದು ನಿಲ್ಲಿಸಿತ್ತು ಎಷ್ಟು ದಿವಸ. ಏನೋ ಮೋಹ, ಏನೋ ಮಮತೆ, ಋಣದ ಬಂಧನ ನಿಲ್ಲಿಸಿತ್ತು ಆತನ ಕಾರಣ ಅಂತ ಹೇಳ್ತಾರೆ. ಅವನಿಗೆ ಅಷ್ಟು ಮೋಹ ಇರಬೇಕಾದ್ರೆ ಧೃತರಾಷ್ಟ್ರನಿಗೆ ಮೋಹ ಇರೋಕೆ ಸಾಧ್ಯ ಇಲ್ವಾ? ನಾವು ಸಾಮಾನ್ಯವಾಗಿ ಟೀಕೆ ಮಾಡ್ತೀವಿ, ಧೃತರಾಷ್ಟ್ರ ಮೋಹ ಅಂತ ತಮಾಷೆ ಮಾಡ್ತೀವಿ. ನನಗೆ ಅಷ್ಟು ಒಪ್ಪಿಗೆ ಆಗ್ತಾ ಇರಲಿಲ್ಲ ಅದು. ಯಾರಿಗೆ ಮೋಹ ಇಲ್ಲ ಹೇಳಿ ಸ್ವಾಮಿ? ಎಲ್ಲರಿಗೂ ಮೋಹ ಇದೆಯಲ್ಲ. ಧೃತರಾಷ್ಟ್ರನ ಮೋಹ ಯಾಕೆ ದೊಡ್ಡದು ಅಂದ್ರೆ ಸ್ಟೇಕ್ಸ್ are higher. Stakes ಯಾವುದಿದೆ ಅಲ್ಲಿ? ಅದು ಅಲ್ಲಿ ಇದ್ದಂಥ ಒತ್ತಡ ಇರುವಂಥದ್ದು ಯಾವುದು? ಏನೋ ಒಂದು ಸಣ್ಣದಲ್ಲ, 10 ಪೈಸಾ, 1 ರೂಪಾಯಿ, 100 ರೂಪಾಯಿ, 1000 ರೂಪಾಯಿದಲ್ಲ, ಇಡೀ ಚಕ್ರವರ್ತಿ ಪದವಿ ನಿಂತ್ಕೊಂಡಿದೆ ಅಲ್ಲಿ ತೂಕಕ್ಕೆ. ಆಗ ಮಗನ್ ಬೇಡ ಬಿಡಪ್ಪ, ಅವನು ಕೊಟ್ಬಿಡು ಪಾಂಡುರಾಜನ್ ಮಕ್ಕಳಿಗೆ ಅಂದಿದ್ರೆ ಧೃತರಾಷ್ಟ್ರ ಬಹಳ ದೊಡ್ಡವನಾಗ್ತಿದ್ದ. ಆದ್ರೆ ಮೋಹ ಈಗ ಇದೇ ನೋಡಿ, ಕಲ್ಪನೆ ಮಾಡಿ ನೋಡಿ, ನಾವು ಮಕ್ಕಳಿಗೋಸ್ಕರ ಮೋಹ ತೋರಿಸ್ತಾ ಇಲ್ವಾ? ಸಣ್ಣ ಸಣ್ಣ ಲಾಭಕ್ಕೋಸ್ಕರ ನಾವು ಸುಳ್ಳು ಹೇಳಲ್ವಾ ಮಕ್ಕಳಿಗೋಸ್ಕರ? ಏನೋ ಮಗನಿಗೆ ಒಳ್ಳೇದಾಗ್ಲಿ. ಮೊನ್ನೆ ಒಬ್ಬರು ನನ್ನ ಕಡೆ ಬಂದರು, ಅಂದ್ರೆ beginning of the academic year ಶುರುವಾಗೋ ಹೊತ್ತಿಗೆ, ನಮ್ಮ ಆಫೀಸಿಗೆ ಬಂದು ಸ್ವೀಟ್ ಕೊಟ್ಟರು. ಏನು ಸ್ವಾಮಿ ಸ್ವೀಟ್ ಕೊಡ್ತಾ ಇದ್ದೀರಿ, ಏನು ಸಂತೋಷ ಅಂತ ಕೇಳಿದೆ. ನನ್ನ ಮಗನಿಗೆ ಆ ಕಾಲೇಜಲ್ಲಿ ಸೀಟ್ ಸಿಕ್ತು ಸರ್, PUC seat ಸಿಕ್ತು ಅಂದರು. ಸಂತೋಷಪ್ಪ, ಯಾವ ಕಾಲೇಜು? ಆ ಕಾಲೇಜ್ ಹೆಸರು ಹೇಳಿದರು. ಅಂದ್ರೆ ಚೆನ್ನಾಗಿ ಓದಿರ್ಬೇಕಲ್ಲ ನಿಮ್ಮ ಹುಡುಗ, ಅಲ್ಲೇನೋ 95 ಆದರೂ ಸಿಗಲ್ಲಂತೆ, 95% ಆದ್ರೂ ಸೀಟ್ ಸಿಗಲ್ಲಂತೆ, ನಿಮ್ಮ ಹುಡುಗನಿಗೆ ಎಷ್ಟು ಬಂದಿತ್ತು ಅಂತ ಕೇಳಿದೆ. ಅದೇ ಸಾರ್, ಸರಿಯಾಗಿ ಓದಲಿಲ್ಲ ಬಿಡಲಿಲ್ಲ ಹುಡುಗ, ಎಲ್ಲ ಕೂಡ 58% ಮಾಡಿದ್ದ ಅಂದರು. 58 ಮಾಡಿದ್ರೆ ಹೇಗೆ ಸಿಕ್ತು ಅಂತ ಕೇಳಿದೆ. ಅದೇ ಸಾರ್, ಒಬ್ರು ಯಾರ ಕಡೆಯಿಂದಾನೋ ಹೇಳಿಸಿದೆ ಪ್ರಿನ್ಸಿಪಾಲ್ರಿಗೆ, ಒಂದು ಸೀಟ್ ಕೊಟ್ಟರು ಸರ್, ತೊಂದರೆ ಇಲ್ಲ. ನಾನು ಹೇಳಿದೆ ಕರೆಕ್ಟಪ್ಪ ತೊಗೊಂಡ್ರಿ, ಆದರೆ ನೀವು ಬರುವಾಗ ಒಂದು ಕಾಣಿಸ್ತಾ ನಿಮ್ಮ ಕಣ್ಣಿಗೆ ಅಂತ ಕೇಳಿದೆ. ಏನು ಸರ್ ಅಂದರು. ನೀವು ಬರುವಾಗ ಪ್ರಿನ್ಸಿಪಾಲ್ ರೂಮಿಂದ ಬರ್ಕೊಟ್ರಲ್ಲ, ಅಡ್ಮಿಟ್ ಅಂತ ಬರ್ಕೊಟ್ರಲ್ಲ, ನೀವು ಫೀಸ್ ಕಟ್ಟಿ ಹೊರಗೆ ಬರುವಾಗ ಆ ಗೇಟ್ ಹತ್ರ ಒಂದು ನೋಟಿಸ್ ಬೋರ್ಡ್ ಇತ್ತು, ನೋಡಿದ್ರ ಅಂತ. ಹೌದು, ನೋಟಿಸ್ ಬೋರ್ಡ್ ಇತ್ತು ಸರ್, ಅಲ್ಲಿ ಲಿಸ್ಟ್ ಹಾಕಿದ್ದಾರೆ. ಎರಡನೇ ಲಿಸ್ಟಲ್ಲಿ ಸೆಲೆಕ್ಷನ್ ಯಾರ್ಯಾರ್ದು ಆಗಿದೆಯೋ ಅವ್ರದ್ದೆಲ್ಲ ಪಟ್ಟಿ ಹಾಕಿದ್ದಾರೆ. ಅವ್ರ ಮುಂದೆ ಮಾರ್ಕ್ಸು ಬರೆದಿದ್ದಾರೆ, ಎಷ್ಟೆಷ್ಟು ಮಾರ್ಕ್ಸ್ ಬಂದಿದೆ ಅಂತ. ಅಲ್ಲ ಹುಡುಗ ನಿಂತ್ಕೊಂಡಿದ್ದ, ಕಣ್ಣಲ್ಲಿ ನೀರು ತುಂಬಿಕೊಂಡು. 95.1, 95.1 ನಿಲ್ಲಿಸಿದ್ದಾರೆ. ಆ ಹುಡುಗನ ಕನಸೇನು ಅಂದ್ರೆ, ಈ ಲಿಸ್ಟಲ್ಲಿ ಯಾರಾದರೂ ಒಬ್ಬರು ಬರದೆ ಹೋದರೆ ಮುಂದೆ ನಂದೇ ಸಿಗತ್ತೆ ಅಂತ ಮೈಯೆಲ್ಲ ಕಣ್ಣಾಗಿ ಆಸೆ ತುಂಬಿಕೊಂಡು ನೋಡ್ತಾ ನಿಂತಿದ್ದಾನೆ. ಈಗ ನಿಮ್ಮ ಹುಡುಗನಿಗೆ ಸೀಟ್ ಸಿಕ್ಕಿರೋದ್ರಿಂದ ಅವನು ಸಿಗೋಕೆ ಚಾನ್ಸ್ ಇಲ್ಲ. ಅರ್ಥ ಆಯ್ತಲ್ಲ? ನಿಮಗೆ 58 ಬಂದಿದೆ, ಅವನು ಸಿಕ್ಕ ತಕ್ಷಣ ಆ ಹುಡುಗನ ಸಿಗೋ ಚಾನ್ಸ್ ಸಿಗ್ಲಿಲ್ಲ. ಆ ಕಣ್ಣೀರು ಕಾಣಿಸ್ತಾ ನಿಮಗೆ ಅಂತ ಕೇಳಿದೆ. ನೀವಿದ್ರ ಸರ್ ಅಲ್ಲಿ ಅಂದ್ರು. ನಾನು ಇರ್ಲಿಲ್ಲಪ್ಪ, ಕಲ್ಪನೆ ಮಾಡಿ ಹೇಳ್ತಾ ಇದ್ದೀನಿ. ಅಲ್ಲಿ ಹುಡುಗ ಇದ್ದಿದ್ರೆ ಅಥವಾ ಯಾವನೋ ಒಬ್ಬ ಹುಡುಗ ಒಂದು ಮಾರ್ಕ್ಸ್ ತಪ್ಪಿದ್ರೆ ನನಗೆ ಸಿಗ್ತದೆ ಅಂತ ಕಾಯ್ಕೊಂಡಿದ್ದ. ಈಗ ನೀವು ಸ್ವೀಟ್ ಕೊಡ್ಬೇಕಾದ್ರೆ ಅವನ ಕಣ್ಣೀರು ನಿಮ್ಮ ಕಣ್ಣಿಗೆ ಕಾಣಿಸಲ್ಲ. ಏನ್ ಮಾಡೋದು ಸರ್, ಮಕ್ಕಳಿಗೆ ಮಾಡ್ಬೇಕಲ್ಲ ಸರ್. ದಯವಿಟ್ಟು ತಿಳ್ಕೊಳ್ಳಿ, ಇದು ಮೋಹದಿಂದ ಮಾಡಿದಂಥ ತಪ್ಪೇನಲ್ಲ, ತಪ್ಪಂತ ಅನ್ಸೋರು ಹೇಳ್ತಾ ಇಲ್ಲ, ನಾನು ವ್ಯಾಖ್ಯೆ ಹೇಳ್ತಾ ಇಲ್ಲ. ಆದ್ರೆ ಅದಕ್ಕೋಸ್ಕರ ಮತ್ತೊಬ್ಬರ ಕಣ್ಣೀರು ಕಾಣಿಸದಷ್ಟರ ಮಟ್ಟಿಗೆ ಸ್ವಲ್ಪ ಅಂಧ ಆದ್ನೆಲ್ಲ ನಾನು. ಇಲ್ಲಿರುವಂಥ ಒತ್ತಡ, ತೂಕಕ್ಕಿರುವಂಥ ವಸ್ತು ಯಾವುದು? ಒಂದು ಸೀಟು, ಆ ಕಾಲೇಜಿನ ಸೀಟು. ಒಂದು ಕಾಲೇಜಿನ ಸೀಟಿಗೆ ನಾನು ಹೀಗೆ ಮಾಡೋದಾದ್ರೆ ಇಡೀ ಒಂದು ದೊಡ್ಡ ಆಸ್ತಿ, ಬೆಂಗಳೂರಲ್ಲಿ ಪೇಜ್ ನಂಬರ್ 3 ತೆಗೆದು ನೋಡಿ ಯಾವುದೇ ಪೇಪರ್, ಆಸ್ತಿಗಾಗಿ ಮಗನ ಕೊಲೆ, ಸ್ನೇಹಿತನ ಕೊಲೆ, ಒಂದು ಸಣ್ಣ ಆಸ್ತಿಗೋಸ್ಕರ ಆಗ್ತಿರುವಾಗ ಅದು ಮೋಹ ಬರಲಿಲ್ವಾ? ಎಲ್ಲರಲ್ಲೂ ಮೋಹ ಬಂತಲ್ಲ, ವಿಪರೀತ ಮೋಹ ಬಂತಲ್ಲ ಇದು. ಅದಕ್ಕೆ ಧೃತರಾಷ್ಟ್ರನಿಗೆ ಮೋಹ ಹೆಚ್ಚಾಗೋದಕ್ಕೆ ಕಾರಣ ಏನು ಅಂದ್ರೆ ದೊಡ್ಡ ಸ್ಟೇಕ್ ಅದು. ಅಲ್ಲಿರುವಂತಹ ವಸ್ತು ಯಾವುದಿದೆ, ನಾವು ಬಸ್ಸಲ್ಲಿ ಬೇಕಾದ್ರೆ ಬೇಡಪ್ಪ ನೀವು ಹೋಗ್ರಪ್ಪ ಇನ್ನೊಂದು ಬಸ್ಸಿಗೆ ಬರ್ತೀನಿ ನಾನು ಅಂತ ಸ್ವಲ್ಪ ತ್ಯಾಗ ಮಾಡಬಹುದೇನೋ. ಆದ್ರೆ ಸ್ಟ್ಯಾಂಪೀಡ್ ಆಗುತ್ತೆ. ನಿನ್ನ ಪೇಪರ್ ನೋಡಿದ್ವಿ, ಛತ್ ಅಂತ ಪ್ರೋಗ್ರಾಮಲ್ಲಿ 18 ಜನ ಸತ್ತೋದ್ರು ಕಾಲು ತುಳಿತಕ್ಕೆ ಅಂತ. ಆಗ ಓಡುವವರು, ಪ್ರಾಣಕ್ಕೋಸ್ಕರ ಓಡುವವರು, ಪರವಾಗಿಲ್ಲಪ್ಪ ನೀವು ಹೋಗಿ ಆಮೇಲೆ ನಾ ಹೋಗ್ತೀನಿ ಅಂದವರು ಉಂಟೋ? ಯಾಕಂದ್ರೆ ಅಲ್ಲಿ ಒತ್ತು ಬಂದದ್ದು ಜೀವಕ್ಕೋಸ್ಕರ, 5 ನಿಮಿಷ ಲೇಟ್ ಆದದಕ್ಕಲ್ಲ.
5 ನಿಮಿಷ ಲೇಟ್ ಆಗೋದನ್ನೇ ತಳ್ಕೊಳ್ಳೋದಂಥವ್ರಲ್ಲಿ ಒಬ್ಬ ಬಿಟ್ಟವನು ಮೋಹ ಇಲ್ಲಿ ಕಮ್ಮಿ ಆಯಿತು ಅನ್ಕೋಬಹುದು. ಆದ್ರೆ ಇಡೀ ಜೀವನೇ ಹೊತ್ಕೊಂಡಾಗ ಧೃತರಾಷ್ಟ್ರನಿಗೆ ಅಷ್ಟು ದೊಡ್ಡ ಸ್ಟೇಕ್ ಇದೆ. ಅದಕ್ಕೊಬ್ಬರು ಬಹಳ ದೊಡ್ಡ ವಿಮರ್ಶಕರು ಬರೀತಾರೆ, higher the stakes greater is the blindness ಅಂತ. ಎಲ್ಲೆಲ್ಲಿ ಹೆಚ್ಚು ಒತ್ತಡ ಆಗ್ತದೋ ಅಷ್ಟು ಅಂಧತ್ವ ಜಾಸ್ತಿ ಆಗ್ತದೆ ಅಂತ. ಅದಕ್ಕೆ ಆ ಮೋಹದ ಶಕ್ತಿಯನ್ನ DVG ಎಷ್ಟು ಚಂದ ಬರೆದಿದ್ದಾರೆ ಕಗ್ಗದಲ್ಲಿ. ಧೃತರಾಷ್ಟ್ರನ ಮೋಹವನ್ನ, ಆ ಮೋಹ ಕಾಡುವಂಥ ಬಗೆಯನ್ನು ಬರೆದಿದ್ದಾರೆ. ಸಾಮಾನ್ಯವಾಗಿ ನಾನು ಪದ್ಯದ ನಂಬರ್ ಹೇಳ್ತಾ ಇರ್ತೀನಿ, ಈಸಿ ಆಗುತ್ತೆ ನೋಡಿ. 181, 181. ಕ್ಷಣವೊಂದರೊಳೆ ಪೂರ್ತಿ ಕೊಲ್ಲುವುದು ಯಮಶೂಲ. ಎಷ್ಟು ಚಂದ ಬರೀತಾರೆ. ಕ್ಷಣವೊಂದರೊಳೆ ಪೂರ್ತಿ ಕೊಲ್ಲುವುದು ಯಮಶೂಲ, ಕ್ಷಣ ಅನುಕ್ಷಣ ಕೊಲ್ಲುವವು ಮೋಹ ಮಮತೆ. ಕುಣಿಕೆಯನು ನಿನ್ನ ಕೊರಳಿಗೆ ಹೂಡಿ ಚಿರಕಾಲ, ಅಣು ಅಣುವೆ ಬಿಗಿಯುವವೋ ಮಂಕುತಿಮ್ಮ. ಕುಣಿಕೆಗೆ ಹಾಕ್ಬಿಟ್ರೆ ಒಂದು ಕ್ಷಣದಲ್ಲಿ ಮುಗಿದು ಹೋಗುತ್ತೆ, ಜೀವ ಮುಗಿದೋಯ್ತು. ಇದು ಹಾಗಲ್ಲ, ಇದು ಅಣು ಅಣುವೇ ಬಿಗಿಯುವ ಮಂಕುತಿಮ್ಮ, ಕೊನೆವರೆಗೂ ಮೋಹ ಮಮತೆಗಳ ಕಡೆವರೆಗೂ ಬಿಡೋಲ್ಲ ನಮ್ಮನ್ನ. 99 100 ವರ್ಷ ಆಗಿದೆ, ಮರಿಮಗನ್ ನೋಡಬೇಕು ಅಂತ ಆಸೆ. ಈ ತಪ್ಪೇನಲ್ಲ ಅದು, ಅದರ ಆಸೆ ಮೋಹ ಹಿಡ್ಕೊಳ್ಳುತ್ತೆ, ಬಿಡಲ್ಲ ನನ್ನ. ಪುಟ್ಟ ಮಗು, ಅದ್ರದ್ದೊಂದು ಮದುವೆ ಮಾಡಿಬಿಟ್ರೆ ಕಣ್ಣು ಮುಚ್ಕೊಂಡ್ಬಿಡ್ತೀನಿ, ಅದ್ರದ್ದು ಮದುವೆ ಆಗ್ಬೇಕಿನ್ನ. ಈ ಮೋಹದ ಪರಿ ಹೇಗಿದೆ ಅಂದ್ರೆ ಅದಕ್ಕೆ ಹೇಳ್ತಾರೆ, ಕ್ಷಣವೊಂದರೊಳೆ ಪೂರ್ತಿ ಕೊಲ್ಲುವುದು ಯಮಶೂಲ. ಯಮಶೂಲ ಇದೆಯಲ್ಲ, ಒಂದು ಕ್ಷಣದಲ್ಲಿ ಕೊಂದು ಹಾಕ್ಬಿಡ್ತಪ್ಪ, ಮುಗಿದೋಯ್ತು, ಮುಂದಿನ ಚಿಂತೆ ಇಲ್ಲ. ಆದರೆ ಕ್ಷಣ ಕ್ಷಣ ಅನುಕ್ಷಣ ಕೊಲ್ಲುವು ಮೋಹ ಮಮತೆಗಳು. ದಯವಿಟ್ಟು ನೆನೆಸ್ಕೊಳ್ಳಿ, ಮನೇಲಿ ಮಕ್ಕಳು ಮೊಮ್ಮಕ್ಕಳು ಯಾರೋ ಇರ್ತಾರೆ, ಹತ್ತಿರ ಸಂಬಂಧಿಗಳಿದ್ದಾರೆ, ಅವ್ರಿಗೊಂಚೂರು ತೊಂದರೆ ಆಗಿದೆ ಅಂದ್ರೆ ಎಷ್ಟು ವಿಲವಿಲವಿಲ ಒದ್ದಾಡತ್ತಲ್ಲ ಜೀವ ಇಲ್ಲಿ ಅಲ್ಲ. ಆ ನೋವು ನಾನು ನಿಮ್ಗಾದದ್ದಲ್ಲ, ನಿಮ್ಮ ಹತ್ತಿರದ ಯಾರೋ ಸಂಬಂಧಿಗಾದ್ರೆ ಅವರು ನಿರಾಳ ಆಗೋವರೆಗೂ ನೀವು ನಿರಾಳ ಆಗೋಕೆ ಸಾಧ್ಯ ಇಲ್ಲ. ಕ್ಷಣ ಅನುಕ್ಷಣ ಕೊಲ್ಲುವು ಮೋಹ ಮಮತೆಗಳು. ಕುಣಿಕೆಯನು ನಿನ್ನ ಕೊರಳಿಗೆ ಹೂಡಿ ಚಿರಕಾಲ, ಒಂದಲ್ಲ ಚಿರಕಾಲ, ಅಣು ಅಣುವೆ ಬಿಗಿಯುವೋ ಮಂಕುತಿಮ್ಮ. ಕ್ಷಣ ಅನುಕ್ಷಣ ಎಳಿತಾವೆ ನಮ್ಮನ್ನ, ಬಿಡೋಲ್ಲ ಅದು, ಅಷ್ಟು ಚೆನ್ನಾಗಿ ಎಳಿತಾವೆ ಅಂತ. ಇಂಥ ಮೋಹಗಳನ್ನು ನಾವು ಎಲ್ಲ ಕಡೆಗೂ ಕಂಡಿದ್ದೇವೆ. ಧೃತರಾಷ್ಟ್ರನ ಮೋಹ ಅಂತ ಹೇಳ್ತೀವಿ, ಕೈಕೇಯಿ ಮೋಹ ಕಮ್ಮಿನ. ನನ್ನ ಭರತನಿಗೆ ಚಕ್ರವರ್ತಿ ಪದವಿ ಸಿಗಬೇಕು ಅಂದಾಗ ಆಕೆಗೆ ಬುದ್ಧಿವಂತಿಕೆ ಮಾತು ಹೇಳಿದವಳು ಮಂಥರೆ. ಮಂಥರೇದು ಮೋಹ ಅಲ್ವಾ? ಮಂಥರೇದು ಮೋಹನೇ. ಆಕೆಗೆ ಏನೋದು ನನ್ನ ಯಜಮಾನಿ, ಪುಟ್ಟ ಹುಡುಗಿ ಆಗಿದ್ದಂಗೆ ಬೆಳೆಸ್ಕೊಂಡಿದ್ದೇನೆ ಕೈಕೇಯಿಯನ್ನು, ನಾನು ಕರ್ಕೊಂಬಂದಿದ್ದೀನಿ. ಆಕೆ ಅನ್ನೋರು ನಾನು ಒಬ್ಬಳೇ ಇರೋದು, ಆಕೆ ತಲೆಗೆ ಬಂದಿರೋದು. ಕೈಕೇಯಿ ಬಗ್ಗೆ ವಿಪರೀತ ಮೋಹ ಆಕೆಗೆ. ನಾನು ಬೆಳೆಸಿದಂಥ ಹುಡುಗಿ, ಆಕೆ ಜೊತೆಗೆ ನಾನು ಬಂದಿದ್ದೇನೆ ಆ ತಂದೆ ಮನೆಯಿಂದ, ಆಕೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ತವರು ಮನೆಯಿಂದ ಬಂದವಳು ನಾನು ಒಬ್ಬಳೇ ಆಕೆ ಜೊತೆಗೆ ಅಂತ ಹೇಳಿ ಆಕೆ ಭಾರವನ್ನು ತನ್ನ ಕೊರಳಿಗೆ ಹುಡ್ಕೊಂಡು ಅಣು ಅಣುವೆ ಬಿಗಿಯುವ ಮಂಕುತಿಮ್ಮ ಅದು. ಆದ್ದರಿಂದ ಎಲ್ಲಿ ನನ್ನ ಕೈಕೇಯಿಗೆ ತೊಂದರೆ ಆಗ್ಬಿಡ್ತದೋ ಅಂತ ಆಕೆಗೆ ಮೋಹ. ಆಕೆ ಹೇಗೆ ಹೇಳ್ಕೊಟ್ಲು ಅಂದ್ರೆ, ಬರೀ ಭರತನಿಗೆ ಪಟ್ಟಾಭಿಷೇಕ ಆದ್ರೆ ಸಾಲದು. ನೋಡಿ, ಮೋಹ ಎಲ್ಲಿವರೆಗೆ ಹೋಗ್ತದೆ. ಭರತನಿಗೆ ಪಟ್ಟಾಭಿಷೇಕ ಆಗಿ ರಾಮ ಅಲ್ಲೇ ಇದ್ರೆ, ಮಾಜಿ ಮುಖ್ಯಮಂತ್ರಿಗಳೇ ಇದ್ರೆ ಉಳಿದವ್ರಿಗೆ ಹೆಂಗೆ ಸಾಧ್ಯ ಆಗ್ತದೆ? ಅದಕ್ಕೆ ಅವ್ರು ಬೇಡ. ರಾಮ ಜನಾನುರಾಗಿ ಆಗಿದ್ದವನು, ಮಹಾಬಲಶಾಲಿ ಆಗಿದ್ದವನು, ಜನಾನುರಾಗಿ, ಪ್ರೀತಿ ಪರ, ಎಲ್ಲರಿಗೂ ಪ್ರೀತಿ ಓದ್ಕೊಂಡಿದ್ದ. ಅವನು ಅಯೋಧ್ಯದಲ್ಲೇ ಇರೋದಾದ್ರೆ ಭರತ ಬರೀ ಸ್ಟೇಟಸ್ ಸಿಂಬಾಲ್ ಆಗಿಬಿಡ್ತಿದ್ನೋ ಏನೋ ಅಂತ ಹೆದರಿಕೆಯಿಂದ ರಾಮ ಕಣ್ಣು ಮುಂದೆ ಕೂಡ ಇರೋದು ಬೇಡ. Out of sight is out of mind. 14 ವರ್ಷ ಹೋಗ್ಬಿಡ್ಲಿ, ಅಷ್ಟರೊಳಗೆ ಜನ ಮರ್ತಿರ್ತಾರೆ ರಾಮನ ಅನ್ನೋ ಅಷ್ಟರ ಮಟ್ಟಿಗೆ ಮೋಹ ಬಂದ್ಬಿಡ್ತಲ್ಲ. ಅದರಿಂದ ಕೈಕೇಯಿ ಮೋಹ ಕಮ್ಮಿ ಅಲ್ಲ. ಈಗ ಕೂಡ ಆ ಮೋಹದ ನೋಡಿದ್ದೆವು ಬಗೆಗಳನ್ನ. ನನ್ನ ಮಕ್ಕಳು ಮುಖ್ಯಮಂತ್ರಿ ಆಗಬೇಕು, ಪ್ರಧಾನಮಂತ್ರಿ ಆಗಬೇಕು ಅಂತ ಒದ್ದಾಡದಂತ ತಂದೆ ತಾಯಂದ್ರನ್ನ ನಾವು ನೋಡಿದ್ದೇವೆ, ನೋಡ್ತಾ ಇದ್ದೇವೆ. ಅದು ಮೋಹ ಅಲ್ವಾ? ಆಗಬೇಕು ಅಂತ ಒದ್ದಾಡ್ತಿರೋದು. ಅದಲ್ದೇನೆ ಕೆಲವರು ಮಾತ್ರ ಅಪರೂಪಕ್ಕೆ ಆ ಮೋಹವನ್ನು ಪಾರಾಗಿ ಹೋದವರನ್ನು ಕಂಡಿದ್ದೇವೆ, ಅವರು ಮಹಾತ್ಮರಾದದ್ದನ್ನು ಕಂಡಿದ್ದೇವೆ. ದಯವಿಟ್ಟು ಗಮನಿಸಬೇಕು. ನನಗೆ ಇದು ಯಾವಾಗಲೂ ಅದ್ಭುತ ಅನಿಸ್ಬಿಡುತ್ತೆ, ಸಂಭ್ರಮದ ಸಂಕೇತ ಅದು ನನಗೆ ಅನಿಸೋದು. 1947ನೇ ಇಸ್ವಿ ಆಗಸ್ಟ್ 15 ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು. 200 ವರ್ಷಗಳ ದಾಸ್ಯ ದಾಟಿ ನಾವು ಸ್ವಾತಂತ್ರ್ಯದ ಹೆಬ್ಬಾಗಿಲಲ್ಲಿ ನಿಂತಿದ್ದೇವೆ. ಸಂಭ್ರಮದ ಆಚರಣೆ. ನಮ್ಮ ಮನೆಯಲ್ಲಿ ಒಂದು ಸಣ್ಣ ಸಂಭ್ರಮ ಆದರೆ ನಾನು ಮಾಡಿದ್ದಿದ್ರೆ ಬಾಗಿಲಲ್ಲಿ ನಿಂತ್ಕೋತೇನೆ, ನಾನೇ ಮಾಡಿದ್ದು ಈ ಫಂಕ್ಷನ್ ಎಲ್ಲ ನಾನೇ ಮಾಡಿದ್ದು ಅಂತ ಎಲ್ರಿಗೂ ಹೇಳ್ಕೋತೇನೆ. ಆದರೆ ಇಡೀ ಸ್ವಾತಂತ್ರ್ಯದ ಹೋರಾಟದ ಮುನ್ಸೂಚಿಯಲ್ಲಿ ನಿಂತಹ ಮಹಾತ್ಮ ಗಾಂಧಿ ಎಲ್ಲಿದ್ರು ಅಂತ 15ನೇ ಆಗಸ್ಟ್ 1947 ಇಡೀ ದೇಶ ದಾಸ್ಯದಿಂದ ಪಾರಾಗಿ ಹೊರಗೆ ಬಂದಾಗ ಮುಂಚೂಣಿಯಲ್ಲಿ ನಿಂತಹ ಗಾಂಧಿ ದಿಲ್ಲಿಯಲ್ಲಿ ಇರಲೇ ಇಲ್ಲ, ಕಲ್ಕತ್ತೆಯಲ್ಲಿ ಉಪವಾಸ ಕೂತಿದ್ರು. ಅಲ್ಲಿ ಕೋಮು ದಳ್ಳುರಿ ಹಚ್ಚಿದಾಗ ಮೌಂಟ್ ಬ್ಯಾಟನ್ ಬಹಳ ಚೆನ್ನಾಗಿ ಹೇಳ್ತಾನೆ, if violence erupts in Calcutta, in the narrow streets of Calcutta, no army can save it. ಕಲ್ಕತ್ತೆಯ ಸಂಧಿಗೊಂದಿಗಳಲ್ಲಿ ಹಿಂಸೆ ಪ್ರಾರಂಭ ಆದರೆ ಯಾವ ಸೈನ್ಯವೂ ನಿಲ್ಲಿಸೋಕೆ ಸಾಧ್ಯ ಇಲ್ಲ. I have faith in only one man army. One man army, ಒಬ್ಬ ಸೈನಿಕ ಇರುವಂತಹ ಸೈನ್ಯ ಇದೆಯಲ್ಲ, ಗಾಂಧಿ ಮಾತ್ರ ಮಾಡಬಹುದು. ಗಾಂಧಿ ಉಪವಾಸ ಕೂತ್ಕೊಂಡಿದ್ದಾರೆ. ನೆಹರು ಫೋನ್ ಮಾಡ್ತಾರೆ ಅವರಿಗೆ, Bapu, without you how can we celebrate? ಅದಕ್ಕೆ ಹೇಳೋದು, celebration anybody can do, but I have work on hand. ಸಂಭ್ರಮ ಯಾರಾದರೂ ಮಾಡ್ಬೋದು, ಕೆಲಸ ಇದೆ ನನಗೆ, ಬರಬೇಡ ನೀನು. ಅಲ್ಲಿ ಪಟಾಕಿ ಹಾರಿಸಿ ಧ್ವಜ ಏರಿಸುವಾಗ ಉಪವಾಸ ಕೂತಂಥ ಮನುಷ್ಯ. ಇದು ಮೋಹ ಬಿಟ್ಟು ನಿರುವಂಥದ್ದು. ಇದು ಅದಕ್ಕೊಂದು ಇನ್ನೊಂದು ಬಹಳ ಚಂದ ಹೇಳ್ತಾರೆ, ಹೇಗಿದೆ ನಮ್ಮ ಕೆಲಸ. ಸ್ವಂತ ದೇವರು ಕೂಡ ಮೋಹ ಬಂದ್ಬಿಡುತ್ತೆ ಗೊತ್ತಾ? ನಮ್ಮ ದೇವರು, ನಮ್ಮ ಕುಲದೇವರು. ಈಗ ಜೈಕಷ್ಟು ಜಗಳ ಆಗ್ತಿರೋದು ನಮ್ಮ ದೇಶದಲ್ಲಿ, ನನ್ನ ದೇವರು ಅಂತ ಜಗಳ. ಪಾಪ ದೇವರು ಎಲ್ರಿಗೂ ಇದ್ದಾನು, ಆದರೆ ನನ್ನ ಸ್ವಂತ ದೇವರು. ಒಂದು ಝೆನ್ನಲ್ಲಿ ಒಂದು ಮಾತು ಬರ್ತದೆ, ಝೆನ್ ಫಿಲಾಸಫಿಯಲ್ಲಿ ಒಂದು ಮಾತು ಬರ್ತದೆ. ಒಬ್ಬ ಮುದುಕಿ ಇದ್ಲು, ಅಲ್ಲಿ ಬುದ್ಧನ ಪೂಜೆ ಮಾಡುವಂಥದ್ದು. ಆಕೆ ಒಂದು ಬಂಗಾರದ ಬುದ್ಧ ಮಾಡಿದ್ಲು. ಅವನು ಎಲ್ಲವೂ ಬೇಡವೋ ಮಾರಾಯ ಅಂತ ಕಾಡಿಗೆ ಹೋಗಿ ಕೂತವನು, ಅವನೊಂದು ಬಂಗಾರದ ವಿಗ್ರಹ ಮಾಡಿ ಇಟ್ಕೊಂಡಿದ್ಲು. ಆಕೆ ಪ್ರೀತಿ ಅದು ಪೂಜೆ ಮಾಡೋದಕ್ಕೆ. ಒಂದು ದಿವಸ ಪೂಜೆ ಮಾಡಿ ಊದುಬತ್ತಿ ಹಚ್ಚಿಟ್ಟಿದ್ದಾಳೆ, ನೋಡ್ತಾ ಇದ್ಲು, ಗಾಬರಿ ಆಗ್ಬಿಡ್ತು ಆಕೆಗೆ. ನನ್ನ ಬುದ್ಧನಿಗೆ ಹಚ್ಚಿದಂತಹ ಊದಿನ ಕಡ್ಡಿ ಹೊಗೆ ಹಿಂಗ್ ಹೋಗ್ತಾ ಇದೆ, ಬುದ್ಧನ ಮೂಗಿ ಹೋಗ್ತಾ ಇಲ್ಲ, ವ್ಯರ್ಥ ಆಗಿ ಹೋಗ್, ನನ್ನ ಬುದ್ಧ ಅದು ಅಂತ ಏನ್ ಮಾಡಿದ್ಲು, ಮರುದಿವಸ ಒಂದು ಡಬ್ಬಿ ತಂದು ಡಬ್ಬಿಯಲ್ಲಿ ಬುದ್ಧನ ಕೂಡಿಸಿ ಊದ್ಬತ್ತಿ ಹಚ್ಚಿ ಟಕ್ಕನ್ನು ಮುಚ್ಚಿಬಿಡೋಳು ಮೇಲೆ, ಬುದ್ಧನಿಗೆ ಮಾತ್ರ ಸಿಗ್ಬೇಕದು ವಾಸನೆ ಅಂತ. ಒಂದು 15 ದಿವಸ ಹೀಗೆ ಮಾಡಿದ್ಲು. 16 ತೆಗೆದು ನೋಡಿದ್ರೆ ಬುದ್ಧನ ಮುಖ ಎಲ್ಲ ಕಪ್ಪಾಗಿತ್ತಂತೆ. ಆಕೆ ಅದನ್ನು ತಗೊಂಡು ಝೆನ್ ಗುರುವಿನ ಕಡೆಗೆ ಹೋಗಿ ಹೇಳಿದ್ಲಂತೆ, ನೋಡಿ ಗುರುಗಳೇ, ನನ್ನ ಬುದ್ಧನ ಬಗ್ಗೆ ಇಷ್ಟು ಅಪಾರವಾದಂತಹ ಪ್ರೀತಿ ಗೌರವ ಇದೆ, ಆದ್ರೆ ಬುದ್ಧನ ಮುಖ ಎಲ್ಲ ಕಪ್ಪಾಗಿದೆ, ಏನು ಮಾಡಿದೆ ಅಂತ ಕೇಳಿದ ಆತ. ಆಕೆ ಹೇಳಿದ, ಊದುಬತ್ತಿ ಹಚ್ಚಿ ಡಬ್ಬಿ ಮುಚ್ಚುತ್ತಾ ಇದ್ದೆ. ಅದಕ್ಕೆ ಅವನು ಬಹಳ ಚಂದ ಹೇಳ್ತಾನೆ, address love blackens the master's face also ಅಂತ. ಅಡ್ರೆಸ್ ಲವ್, ಏಕಮುಖವಾಗಿದ್ದಂಥ ಸ್ವಾರ್ಥಮುಖವಾಗಿದ್ದಂಥ ಪ್ರೀತಿ ಇದೆಯಲ್ಲ, ಅದು ನಿನ್ನ ದೇವರ ಮುಖ ಕೂಡ ಕಪ್ಪು ಮಾಡುತ್ತೆ ಅಂತ. ಅಲ್ಲಿ ಕೂಡ ಮೋಹ ಇಲ್ವಾ ನಮಗೆ? ನಮ್ಮ ದೇವರು ದೊಡ್ಡವನು, ನಿಮ್ಮ ದೇವರು ಅಷ್ಟು ದೊಡ್ಡವನ, ನಮ್ಮ ದೇವರು ದೊಡ್ಡವನು ಅಂತ ಹೇಳಿ ಹಾಗೆ ಪ್ರತಿಯೊಂದಕ್ಕೂ ಹೊಣುವಂಥದ್ದು ಎಳೆತವೆ ಅಂತ.